Hello friends, welcome back to Gruhiniya Kalike. Friends, ಇದನ್ನು ನಾನು ದಾಳಿಂಬೆ ಹೂವು, ದಾಳಿಂಬೆ ಎಲೆ, ದಾಳಿಂಬೆ ಹಣ್ಣಿನಿಂದ ಟೋಟಲಿ ದಾಳಿಂಬೆನಲ್ಲಿ ಏನೇನು ಬೆನಿಫಿಟ್ ಸಿಗುತ್ತೆ ಅಂತ ಕಂಪ್ಲೀಟ್ ಆಗಿ ನಾನು ಕನ್ನಡದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಹೀಗೆ ನನ್ನ ಗೃಹಿಣಿಯ ಕಲಿಕೆ ಚಾನೆಲ್ನ ನೋಡ್ತಾ ಇರಿ ಫ್ರೆಂಡ್ಸ್. ಬನ್ನಿ ಹಾಗಾದ್ರೆ ದಾಳಿಂಬೆಯಲ್ಲಿ ಏನೇನು ಬೆನಿಫಿಟ್ಸ್ ಇದೆ ಅಂತ ತಿಳ್ಕೊಳ್ಳೋಣವಾ. ದಾಳಿಂಬೆ ಹೂವನ್ನ ಅರೆದು ಕುಡಿಯೋದ್ರಿಂದ ರಕ್ತಭೇದಿ ನಿಲ್ಲುತ್ತೆ. ದಾಳಿಂಬೆಯ ಎಲೆಯ ಕಾಯಿಯನ್ನ ಎಳೆಯ ಕಾಯಿಯನ್ನ ಅರೆದು ಮಜ್ಜಿಗೆಯೊಡನೆ ದಿವಸಕ್ಕೆ ಎರಡು ಬಾರಿ ತೆಗೆದುಕೊಳ್ಳೋದ್ರಿಂದ ರಕ್ತಭೇದಿ ನಿಲ್ಲುತ್ತೆ. ಇನ್ನು ದಾಳಿಂಬೆ ಹಣ್ಣಿನ ರಸವನ್ನ ಸೇವನೆ ಮಾಡೋದ್ರಿಂದ ಪಿತ್ತ ಶಮನವಾಗುತ್ತೆ ಹಾಗೂ ರಕ್ತ ಶುದ್ಧಿಯಾಗುತ್ತೆ. ದಾಳಿಂಬೆ ಎಲೆಗಳು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತವೆ ಹಾಗೂ ಕೆಮ್ಮು ಮತ್ತು ಶೀತ ಶೀತಕ್ಕೆ ಮತ್ತು ಚಿಕಿತ್ಸೆಯನ್ನ ನೀಡಲಾಗುತ್ತೆ. ದಾಳಿಂಬೆ ಎಲೆಗಳನ್ನ ಚೆನ್ನಾಗಿ ಅರೆದು ಅದನ್ನ ತೊಳೆದು ನೀರಿನಲ್ಲಿ ಕುದಿಸಬೇಕು. ಇದು ಕೆಮ್ಮನ್ನು ನಿವಾರಿಸುತ್ತದೆ ಹಾಗೂ ನಿಮ್ಮ ಗಂಟಲಿನ ಸೋಂಕನ್ನು ಸಹ ಕಡಿಮೆ ಮಾಡುತ್ತೆ. ನಿದ್ರಾಹೀನತೆಗೆ ಪರಿಹಾರವನ್ನು ನೀಡುತ್ತೆ ದಾಳಿಂ ದಾಳಿಂಬೆ ಎಲೆಗಳು. ದಾಳಿಂಬೆ ಎಲೆಗಳು ನಿದ್ರಾಹೀನತೆಗೆ ಚಿಕಿತ್ಸೆಯನ್ನ ನೀಡುತ್ತೆ. ದಾಳಿಂಬೆ ಎಲೆಗಳನ್ನ ಪೇಸ್ಟ್ ಮಾಡಿ ಅದನ್ನ ಟೂ ಹಂಡ್ರೆಡ್ ಎಂ ಎಲ್ ನೀರಿನಲ್ಲಿ ಕುದಿಸಿ ನೀರು ಐವತ್ತು ಎಂ ಎಲ್ ಆಗೋವರೆಗೂ ಇಳಿಸಬೇಕು. ಈ ತರ ಮಾಡಿ ನಂತರ ಶೋಧಿಸಿ ರಾತ್ರಿ ಮಲಗುವ ಮುನ್ನ ಈ ಮಿಶ್ರಣವನ್ನ ಕುಡಿಯೋದ್ರಿಂದ ಇದು ನಿಮಗೆ ಉತ್ತಮ ನಿದ್ರೆಯನ್ನ ನೀಡುತ್ತೆ. ಮೊಡವೆಗಳಿಗೂ ಪರಿಹಾರವನ್ನ ನೀಡುತ್ತೆ ದಾಳಿಂಬೆ ಎಲೆಗಳು. ದಾಳಿಂಬೆ ಎಲೆಗಳನ್ನ ಮುಖದ ಮೇಲಿನ ಗುಳ್ಳೆಗಳಿಗೆ, ಮೊಡವೆಗಳಿಂದ ತ್ವರಿತ ಪರಿಹಾರವನ್ನ ನೀಡೋದಕ್ಕೆ ದಾಳಿಂಬೆ ಎಲೆಗಳನ್ನ ಬಳಸಲಾಗುತ್ತೆ. ದಾಳಿಂಬೆ ಎಲೆಗಳ ಪೇಸ್ಟ್ ಅನ್ನ ಮೊಡವೆ ಇರುವ ಜಾಗಕ್ಕೆ ಹಚ್ಚಿದರೆ ಮೊಡವೆ ನಿವಾರಣೆಯಾಗುತ್ತೆ. ಜೀರ್ಣಕ್ರಿಯೆಯನ್ನ ಉತ್ತಮ ಮಾಡುತ್ತೆ ದಾಳಿಂಬೆ. ಇನ್ನ ಎಕ್ಸಿಮಾ ಮೊದಲಾದ ತುರಿಕೆಯ ಕಾಯಿಲೆಗಳಿಗೆ ಇದು ತುಂಬಾನೇ ಒಳ್ಳೆಯದು. ಇನ್ನು ಕಿವಿ ನೋವನ್ನ ಗುಣಪಡಿಸಲು ಪ್ರಯೋಜನಕಾರಿಯಾಗಿದೆ. ಚೆನ್ನಾಗಿ ತೊಳೆದ ಎಲೆಗಳನ್ನು ನುಣ್ಣಗೆ ಅರೆದು ಅದಕ್ಕೆ ಕೊಂಚ ಪ್ರಮಾಣದ ಎಳ್ಳು ಅಥವಾ ಸಾಸಿವೆಯನ್ನ ಮಿಶ್ರಣ ಮಾಡಿ ನುಣ್ಣಗಾಗಿ ಸಿಹಿ ರಸವನ್ನ ಕೆಲವು ಹನಿಗಳನ್ನ ನಿಮ್ಮ ಕಿವಿಗೆ ಹಾಕೋದ್ರಿಂದ ಕಿವಿ ನೋವು ಸಹ ಕಡಿಮೆ ಆಗುತ್ತೆ. ಇನ್ನ ಬಾಯಿ ಹುಣ್ಣಿಗೆ ಚಿಕಿತ್ಸೆ ನೀಡಲು ದಾಳಿಂಬೆ ಎಲೆಗಳಿಂದ ತಯಾರಿಸಿದ ರಸದಿಂದ ಬಾಯಿ ಮುಕ್ಕಳಿಸಿದರೆ ಬಾಯಿ ಹುಣ್ಣು ಸಹ ನಿವಾರಣೆ ಆಗುತ್ತೆ. ಆಗಾಗ್ಗೆ ಅಜೀರ್ಣ, ಮಲಬದ್ಧತೆ, ಗ್ಯಾಸ್, ಅತಿಸಾರದಂತಹ ಸಮಸ್ಯೆಗಳಿಂದ ಬಳಲುತ್ತಿದ್ರೆ ದಾಳಿಂಬೆ ಎಲೆಗಳ ರಸವನ್ನ ದಿನಕ್ಕೆ ಎರಡು ಟೀ ಸ್ಪೂನ್ ತೆಗೆದುಕೊಳ್ಳೋದ್ರಿಂದ ಇದೆಲ್ಲ ನಿವಾರಣೆ ಆಗುತ್ತೆ. ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುತ್ತದೆ. ಹೃದಯದ ಆರೋಗ್ಯ ಹಾಗೂ ಮಧುಮೇಹವನ್ನ ನಿರ್ವಹಣೆ ಮಾಡುತ್ತೆ. ಇದು ಕೆಟ್ಟ ಕೊಲೆಸ್ಟ್ರಾಲ್ ಅನ್ನ ಕಡಿಮೆ ಮಾಡುತ್ತೆ. ಹೃದ್ರೋಗ ಹಾಗೂ ಪಾರ್ಶ್ವವಾಯು ಅಪಾಯವನ್ನ ಕಡಿಮೆ ಮಾಡುತ್ತೆ. ಇದರಲ್ಲಿನ ಪೊಟ್ಯಾಷಿಯಂ ಅಧಿಕ ರಕ್ತದೊತ್ತಡವನ್ನ ತಡೆಗಟ್ಟುವಲ್ಲಿ ಪ್ರಮುಖ ಪಾತ್ರವನ್ನ ವಹಿಸುತ್ತೆ. ಇನ್ನು ಗರ್ಭಿಣಿಯರಿಗೆ ತುಂಬಾನೇ ಒಳ್ಳೆಯದು ದಾಳಿಂಬೆ. ದಾಳಿಂಬೆಯಲ್ಲಿ ಕಬ್ಬಿಣದ ಅಂಶವು ಸಮೃದ್ಧವಾಗಿರೋದ್ರಿಂದ ಕಬ್ಬಿಣದ ಕೊರತೆಯನ್ನ ತಡೆಯಲು ಸಹಾಯವನ್ನ ಮಾಡುತ್ತೆ. ನೋಡಿದ್ರಲ್ವಾ ಫ್ರೆಂಡ್ಸ್, ದಾಳಿಂಬೆ ಹೂವು, ಎಲೆ ಹಾಗೂ ದಾಳಿಂಬೆ ಹಣ್ಣಿನಲ್ಲಿ ಎಷ್ಟೊಂದು ಪವರ್ ಇದೆ ಅಲ್ವಾ. ಸೊ ತಡ ಮಾಡಬೇಡಿ ಮಾಡಬೇಡಿ ಆ ಸೀಸನ್ ಅಲ್ಲಿ ಬರುವಂತಹ ಫ್ರೂಟ್ಸ್, ತರಕಾರಿಗಳನ್ನ ತಿಂತಾ ಬನ್ನಿ. ದಾಳಿಂಬೆಯನ್ನು ಸಹ ಇದೇ ರೀತಿ ನೀವು ಉಪಯೋಗಿಸ್ತಾ ಬನ್ನಿ ಫ್ರೆಂಡ್ಸ್. ಹೀಗೆ ನನ್ನ ಗೃಹಿಣಿಯ ಕಲಿಕೆ ಚಾನೆಲ್ ನೋಡ್ತಾ ಇರಿ ಫ್ರೆಂಡ್ಸ್. ಮತ್ತೊಂದು ವಿಶೇಷವಾದ ಮಾಹಿತಿ ಜೊತೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. Thank you for watching. Thank you.